ಮಹಾಕುಂಭ ಮೇಳದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪುಣ್ಯ ಸ್ನಾನವನ್ನ ಮಾಡಿದ್ರು. ತ್ರಿವೇಣಿ ಸಂಗಮದಲ್ಲಿದ್ದಾರೆ, ಅದರ ಲೈವ್ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಮಹಾಕುಂಭ ಮೇಳದ ವಿಶೇಷತೆ ಏನು, ಅದರ ಮಹತ್ವ ಏನು, ಈ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಬ್ರಹ್ಮಾಂಡ ಗುರುಜಿ ಇದ್ದಾರೆ. ಗುರುಜಿ ನಮಸ್ತೆ. ಗುರುಜಿ ನಮಸ್ತೆ. ಗುರುಜಿ, ನನ್ನ ವಾಯ್ಸ್ ಕೇಳಿಸ್ತಿದ್ಯಾ?
ಹಲೋ, ಹಾ ನಮಸ್ತೆ ನಮಸ್ತೆ.
ಎಸ್ ಗುರುಜಿ, ನನ್ನ ಧ್ವನಿ ಕೇಳಿಸ್ತಿದೆ ಅಲ್ಲ?
ಹಾ ಕೇಳಿಸ್ತಿದೆ, ಮಾತಾಡು, ರೈಟ್ ಮಾಡ್ತಾ.
ಎಸ್ ಗುರುಜಿ, ಮಹಾಕುಂಭ ಮೇಳ ಅದರ ವಿಶೇಷತೆ ಮಹತ್ವದ ಬಗ್ಗೆ ಬಹಳಷ್ಟು ನೀವು ತಿಳಿಸ್ಕೊಟ್ಟಿದ್ದೀರಿ. ಇವತ್ತಿನ ದಿನ ಪ್ರಧಾನಿ ಮೋದಿ ಪ್ರಯಾಗ್ರಾಜ್ನಲ್ಲಿದ್ದಾರೆ. ಈ ದಿನದ ವಿಶೇಷತೆ, ಮಹಾಕುಂಭ ಮೇಳ, ಅಲ್ಲಿ ಪುಣ್ಯ ಸ್ನಾನ ಮಾಡೋದ್ರ ಹಿಂದಿನ ಮಹತ್ವ, ಇದ್ರ ಬಗ್ಗೆ ಹೇಳೋದಾದ್ರೆ ಗುರುಜಿ.
ಆ ಎಲ್ಲ ದೇವರ ಭಕ್ತ ಪ್ರಿಯರಿಗೆ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಆಗ್ಲಿ. ಗಂಗಾ ಯಮುನಾ ಸರಸ್ವತಿ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಯಾಗರಾಜಲ್ಲಿ ಒಂದು ಸಂಗಮ. ಮನುಷ್ಯ ದೇವರಿಗೋಸ್ಕರ ಹೋಗ್ತಾನೆ ಅನ್ನೋದಕ್ಕೆ ಸಾಕ್ಷಿ ಅಂದ್ರೆ ಇಷ್ಟೊಂದು ದೊಡ್ಡ ಸಂಸ್ಕಾರ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಇದರಲ್ಲಿ ಆ ಭೂಲೋಕಲ್ಲಿ ವಿಶೇಷ ಅಂದ್ರೆ ಎಲ್ಲರೂ ಒಂದು ಬೆಡ್ರೂಮು, ಮನೆ, ಹಾಲು ಎಲ್ಲ ಇರುತ್ತೆ. ಅದ್ರಲ್ಲಿ ಒಂದು ಪೂಜಾ ರೂಮು ಅಂತ ಮನೇಲಿರುತ್ತೆ. ಹಾಗೆ ಈ ಭೂಮಂಡಲಕ್ಕೆ ಒಂದು ದೊಡ್ಡ ಪೂಜಾ ರೂಮು ಅಂದ್ರೆ ಪೂಜೆ ಮನೆ ಅಥವಾ ದೇವರ ಮನೆ ಅಂತಕ್ಕಂಥದ್ದು ಯಾವ್ದಾದ್ರು ಇದ್ರೆ ಭಾರತ ಸಂಸ್ಕಾರ, ಸನಾತನ ಧರ್ಮ, ನಮ್ಮ ಭಾರತ ದೇಶ ಅಂತ ಒಂದು ಭಾರತ ದೇಶದಲ್ಲಿ ಒಂದು ನದಿಗೆ ಅಷ್ಟು ಶಕ್ತಿ ಇದೆ ಅಂತಕ್ಕಂಥದ್ದು ಗಂಗಾ, ಯಮುನಾ, ಸರಸ್ವತಿ, ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಇದ್ದ ಹಾಗೆ ಆ ಮೂರು ಜನದ ಸಂಗಮವೇ ವಿಶೇಷವಾಗಿರ್ತಕ್ಕಂಥ ಈ ಪ್ರಯಾಗರಾಜ ಒಂದು ಸ್ನಾನ. ಒಂದು ಸ್ನಾನಕ್ಕೆ ಇಷ್ಟು ಜನ ಆಕರ್ಷಣೆ ಆಗ್ತಾರೆ ಅಂದ್ರೆ ಸುಳ್ಳು. ಯಾವ ಕಾಲಕ್ಕೂ ಮನುಷ್ಯ ಇದಕ್ಕಿಂತ ದೊಡ್ಡ ಸತ್ಯವಾಗಿರ್ತಕ್ಕಂಥದ್ದು ಇಲ್ಲ. ಅದಕ್ಕೆ ಜನ ಅಯ್ಯೋ ಅದು ಇದು ಅಂತ ಹೇಳ್ಬೋದು. ಆದ್ರೆ ಒಂದು ನೀರಿಗಿರ್ತಕ್ಕಂಥದ್ರಲ್ಲಿ ಪಂಚಭೂತಗಳಲ್ಲಿ ಅಗ್ನಿ, ವಾಯು, ಜಲ, ಭೂಮಿ, ಆಕಾಶ. ಜಲಕ್ಕೆ ಇಷ್ಟು ವೈಶಿಷ್ಟ್ಯತೆ ಇರತಕ್ಕಂಥದ್ದು ಜನ ಪ್ರಚಾರ ಮಾಡಿದ ತಕ್ಷಣಕ್ಕೆ ಹೋಗ್ಬೇಕು ಅಂತಲ್ಲ. ಆದ್ರೆ ನೂರ ನಲವತ್ನಾಲ್ಕು ವರ್ಷ, twelve into twelve one forty four section ಇದ್ದ ಹಾಗೆ ಹನ್ನೆರಡು ವರ್ಷಕ್ಕೆ ಒಂದು ಮಹಾಕುಂಭ. ಹನ್ನೆರಡು ವರ್ಷ ಇಂಟು ಹನ್ನೆರಡು ವರ್ಷ ಅಂದ್ರೆ ಅಷ್ಟು ವರ್ಷದ ನಂತರ ಒಂದು ಗುರು ವಿಶೇಷವಾಗಿ ವೃಷಭ ರಾಶಿಯಲ್ಲಿದ್ದಾಗ, ಒಂದು ಶನಿ ಕುಂಭರಾಶಿಯಲ್ಲಿದ್ದಾಗ ಒಂದು ಪ್ರವೇಶವಾಗಿರ್ತಕ್ಕಂಥ ಬಿಂದು ಅಮೃತಗಳಿಗೆ ಅಂತ ಕರಿತೀವಿ. ಅಮೃತ ಬಿದ್ದ ಸಮಯದಲ್ಲಿ ಇವತ್ತು ಅಷ್ಟಮಿ, ಆ ಅಷ್ಟಮಿಯಲ್ಲಿ ಒಂದು ಗಳಿಕೆ ವಿಶೇಷವಾಗಿರ್ತಕ್ಕಂಥ ಒಂದು ಸ್ನಾನ, ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ.
ಹ್ಮ್ ಹ್ಮ್
ಈ ಯಾತ್ರೆ, ಯಾತ್ರೆಯಲ್ಲಿ ಏನ್ ಹೇಳ್ತಾರೆ, ಸಾಧಾರಣವಾಗಿ ಉತ್ತರ ಪ್ರದೇಶದಲ್ಲಿ ಎಷ್ಟು ದೊಡ್ಡ ರಾಜ್ಯ ಅಂದ್ರೆ ಅದರಲ್ಲಿ ಆ ಕಡೆ ನೋಡಿದ್ರೆ ವಾರಣಾಸಿ, ಈ ಕಡೆ ಇರ್ತಕ್ಕಂಥದ್ದು ಪ್ರಯಾಗರಾಜ, ಆ ಕಡೆ ಅಯೋಧ್ಯೆ, ಮೂರೂನು ಇರ್ತಕ್ಕಂಥ ಒಂದು ಸಂಗಮಕ್ಕೆ ಒಂದು ವೈಶಿಷ್ಟ್ಯವಾಗಿರ್ತಕ್ಕಂಥ ಒಂದು ಸ್ನಾನ. ಆ ಸ್ನಾನಕ್ಕೆ ಎಲ್ಲರೂ ಮಿಂದು ಹೋದ್ರೆ ಬಹಳ ವಿಶೇಷ ಅಂತಕ್ಕಂಥದ್ದು. ಸಣ್ಣ ಪುಟ್ಟ ಅವಘಡಗಳು ಅದು ಇದು ಇದ್ರೂ ಸಹ ಮನುಷ್ಯ ಇನ್ನೂ ಇಲ್ಲ ಇಲ್ಲ ಎಲ್ಲರೂ ಇದ್ದೇ ಇರಬೇಕು, ಮುಕ್ತಿ ಮೋಕ್ಷಕ್ಕೆ ಗೋಸ್ಕರನೇ ಕಾಶಿಗೆ ಹೋಗ್ತಾರೆ ಬಹಳ ಜನ. ಏ ನಾವ್ ಅಲ್ಲಿ ಹೋದ್ರೆ ಮುಕ್ತಿ ಮೋಕ್ಷ ಸಿಗತ್ತೆ ಅಂತ. ಅಂಥದ್ರಲ್ಲಿ ಒಂದು ದೊಡ್ಡ ಮಹಾ ಮೋಕ್ಷ ಅಂದ್ರೆ ಅಮೃತ ಗಳಿಗೆಯಲ್ಲಿ ನಾವ್ ಎಷ್ಟು ಪಾಪ ಮಾಡಿದೀವೋ, ಏನ್ ಕರ್ಮವೋ, ಒಂದ್ಸಲಿ ಮುಳುಗಿ ಎದ್ದು ಬಂದ್ಬಿಡೋಣ ಅನ್ನೋ ಆಸೆ ಮನುಷ್ಯನಿಗೆ ಇದ್ದೇ ಇರುತ್ತೆ. ಆಸೆಗಿಂತ ಎಷ್ಟೋ ಒಂದು ಬಯಕೆ. ಸೊ ನೂರ್ ನಲವತ್ನಾಲ್ಕು ವರ್ಷಕ್ಕೆ ನಾವು ತೀ ಇರ್ತೀವೋ ಇಲ್ಲೋ ಶ್ವೇತಾ, ಹೋದ್ ಜನ್ಮದಲ್ಲಿ ಇರ್ತೀವೋ, ನೆಕ್ಸ್ಟ್ ಜನ್ಮದಲ್ಲಿ ಬಂದ್ರು ನಾನು ನೀನು ಯಾರು ಅಂತ ಆ ಗುರ್ತು ಕೂಡ ಇರಕ್ಕಾಗಲ್ಲ.
ಹ್ಮ್
ಅಂತ ಸಮಯದಲ್ಲಿ ಒಂದು ಅವಕಾಶ ಮಹಾಕುಂಭಮೇಳ.
ಹ್ಮ್ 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 ಹ್ಮ್
ಇಂಥ ಒಂದು ಮಹಾಕುಂಭದಲ್ಲಿ ನಾವೆಲ್ಲ ಮಿಂದು ಸ್ನಾನ ಮಾಡ್ಕೊಂಡು ಬಂದಿದ್ದು ತುಂಬಾ ಸಂತೋಷ.
ಹ್ಮ್
ನಾವುಗಳು ಹೋಗ್ ಬಂದಿದ್ದು. ಅಲ್ಲಿ ಇನ್ನೊಂದ್ ಏನಂದ್ರೆ ಬಹಳಷ್ಟು ಜನ ಶ್ವೇತಾ ಅಘೋರಿಗಳು ಸ್ನಾನ ಮಾಡ್ತಾರೆ, ಅಥವಾ ಬೇರೆ ಯಾರೋ ಸ್ನಾನ ಮಾಡ್ತಾರೆ, ಅಥವಾ ಋಷಿ ಮುನಿಗಳು ಸ್ನಾನ ಮಾಡ್ತಾರೆ ಅಂತಲ್ಲ.
ಓಕೆ. ಹ್ಮ್ ಹ್ಮ್
ಮನುಷ್ಯನಿಗೆ ಒಂದು ಆಸೆಗಿಂತ ಅತ್ಯಾಸೆ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಏ ದೊಡ್ಡವ್ರು ಸ್ನಾನ ಮಾಡಿದ್ರೆ ನಾವು ಅಲ್ಲೇ ಸ್ನಾನ ಮಾಡಿದ್ರೆ ವಿಶೇಷ, ಒಂದು ವಿಶೇಷವಾಗಿರ್ತಕ್ಕಂಥದ್ದು ಅದೇನೆ.
ಹ್ಮ್
ಹಾ ಹಾ ಇದು ಇದು ಹಾಕ್ಬೇಕು. ಹಲೋ, ಅದಕ್ಕೆ ವಿಶೇಷವಾಗಿ ಹಾ ಅದಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಮನುಷ್ಯ ಜೀವನದಲ್ಲಿ ಒಂದು ಸಾರ್ಥಕತೆ ಪಡಿಸ್ಕೋಬೇಕು ಅನ್ನೋದಕ್ಕೆ ಇಂಥ ಒಂದು ಜೀವಂತವಾಗಿರ್ತಕ್ಕಂಥ ಸಾಧು ಸಂತರ ಸ್ನಾನ ಮಾಡಿ ನೋಡು.
ಎಸ್ ಗುರುಜಿ ಹೇಳಿ. ಹಾ ಹಾ
ಸಾಧು ಸಂತರು ಅಂದ್ರೆ ಅಘೋರಿಗಳಾಗ್ಲಿ, ಕಪಾಲರಾಗ್ಲಿ, ಆ ವಿಶೇಷವಾಗಿ ನಾಗಾ ಸಾಧುಗಳಾಗ್ಲಿ, ಇವರೆಲ್ಲ ಸ್ನಾನ ಮಾಡಿದ ತಕ್ಷಣಕ್ಕೆ ಅವರು ನಮ್ ತರನೇ ಸಾಧಾರಣನೇ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಎಲ್ರು ಅನ್ಕೊಂಡ ಹಾಗೆ ಆ ಅವ್ರ ಅವ್ರ ಅವ್ರು ಬಂದು ಸ್ನಾನ ಮಾಡ್ಬಿಟ್ರೆ ಬಹಳ ವಿಶೇಷ, ಅಥವಾ ಆ ಸಾಧು ಸಂತ ಸ್ನಾನ ಮಾಡಿದ ಕ್ಷಣಕ್ಕೆ ಎಲ್ಲರೂ ಸಾಧು ಸಂತರು ನಿಜವಾದವರಲ್ಲ.
ಹ್ಮ್ ಹ್ಮ್
ಉದರ ನಿಮಿತ್ತ ಬಹುಕೃತ ವೇಷ, ಬಹಳ ಜನ ವೇಷ ಹಾಕೊಂಡು ಬಂದಿದ್ದಾರೆ. ನಿಜವಾದ ಅಘೋರಿಗಳು ಯಾವತ್ತೂ ನಿಜವಾದ ಸ ಏನು ನಾಗ ಸಾಧುಗಳಾಗ್ಲಿ ಕಾಪಾಲಕರಾಗ್ಲಿ ಇವರೆಲ್ಲ ಏನು ಅಂದ್ರೆ ಲೋಕಕ್ಕೋಸ್ಕರ, ಲೋಕ ಚೆನ್ನಾಗಿರ್ಲಿ, ಜನ ಚೆನ್ನಾಗಿರ್ಲಿ ಅಂತ ಮಾಡ್ತಾರೆ.
ಹ್ಮ್ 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 ಓಕೆ.
ಆವತ್ತು ಅವ್ರು ಒಂದು ಜನಗಳ ಮುಂದೆ ಏ ನಾವು ಸಾಧು ಸಂತರು, ನಾವು ಅಘೋರಿಗಳು ಅಂತ ಯಾರು ಹೇಳ್ಕೊಳ್ಳಲ್ಲ.
ಹ್ಮ್
ಇವರಾಗಿ ಇವ್ರು ಹೋಗಿ ಗುರುನ್ ಹುಡ್ಕೋಬೇಕು ಹೊರತು ಮನುಷ್ಯನಾದವನು ಒಂದು ವೈಶಿಷ್ಟ್ಯತೆ. ಸೊ ಅಂಥವ್ರು ಸ್ನಾನ ಮಾಡಿದಾಗ ಅವರ ಸಾಧನೆ ಮಾಡಿರ್ತಕ್ಕಂಥ ಫಲ ಇರುತ್ತಲ್ಲ, ಅಂದ್ರೆ ಅವರು ಮಾಡಿರ್ತಕ್ಕಂಥ ಸಾಧನೆಯ ಫಲ ಈ ಅಮೃತದ ಜೊತೆಗೂ ಸೇರಿದಾಗ ಇನ್ನಷ್ಟು ಶಕ್ತಿ ಮನುಷ್ಯರಿಗೆ ಬರುತ್ತೆ.
ಹ್ಮ್ ಹ್ಮ್
ಸೊ ಇನ್ನಷ್ಟು ಶಕ್ತಿ ಮನುಷ್ಯರಿಗೆ ಬರೋ ಅಂತ ಯೋಗಕ್ಕೆ ಈ ಒಂದು ಸ್ನಾನ ಅಮೃತಗಳಿಗೆ ಒಂದು ಮಹಾಕುಂಭ ಪ್ರಯಾಗ.
ಓ
ಪ್ರಯಾಗರಾಜ್ ಅಂದ್ರೆ ದಶ ಅಶ್ವಮೇಧ ಘಾಟ್. ಅದಕ್ಕೆ ನೋಡು, ಒಂದು ಅಶ್ವಮೇಧ ಯಾಗವನ್ನ ಮಾಡಿದ ಫಲ ಅಂದ್ರೆ ದಶಾಶ್ವಮೇಧ ಯಾಗವನ್ನ ಮಾಡಿರ್ತಕ್ಕಂಥ ಸ್ಥಳ ಅದು.
ಹ್ಮ್ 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 ಹ್ಮ್
ಅಂತ ಸ್ಥಳದಲ್ಲಿ ಇವತ್ತೆಲ್ಲಾನು ಪೂಜೆ ಪುನಸ್ಕಾರ ಮಾಡಿ ಕ್ರಮಬದ್ಧವಾಗಿ ಪ್ರಾರ್ಥನೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಓಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.